ನಮಸ್ಕಾರ, welcome to Vaastu Jyothi. Vastu Jyothi ಕಾರ್ಯಕ್ರಮಕ್ಕೆ ಸುಸ್ವಾಗತಗಳು. ಇವಾಗ ನಮಗೆ ಅಕ್ಟೋಬರ್ ತಿಂಗಳ ರಾಶಿ ಭವಿಷ್ಯ, ದ್ವಾದಶ ರಾಶಿಗಳ ಫಲ ತಿಳ್ಕೊಳ್ಳೋಣ. ಅದಕ್ಕೆ ಮುಂಚೆ ಮುಹೂರ್ತ ಭಾಗ. ಇವಾಗ ನಮಗೆ ದಸರಾ ಶುರು ಆಗ್ತಾ ಇದೆ, ವಿಜಯದಶಮಿ. ವಿಜಯದಶಮಿ ದಿವಸ ಯಾರೇ ಆಗಲಿ ಶುಭ ಕಾರ್ಯಗಳು ಮಾಡ್ಕೋಬೋದು. ಅದಕ್ಕೆ ಪರ್ಟಿಕ್ಯುಲರ್ ನಕ್ಷತ್ರ ಬೇಕು ಅಂತೇನಿಲ್ಲ. ಸೊ ಹಾಗಾಗಿ ಎಲ್ಲರೂ ಏನೇ ಶುಭ ಕಾರ್ಯ ಮಾಡಬೇಕು, ಅವತ್ತು ಹೊಸದು ಪ್ರಾರಂಭ ಮಾಡಬೇಕು ಅಂದರೆ ಮಾಡ್ಕೋಬೋದು. ಅದು ಬಿಟ್ಟು ನೋಡಿ, ಮೂರನೇ ತಾರೀಕು ನಮಗೆ ವಿಜಯದಶಮಿ ಅಕ್ಟೋಬರ್ ಎರಡು ಬರುತ್ತೆ. ನಂತರ ನಮಗೆ ಮೂರನೇ ತಾರೀಕು ಏಕಾದಶಿ ಶ್ರವಣ ನಕ್ಷತ್ರ. ಶ್ರವಣ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ಕೃತಿಕಾ, ಮೃಗಶಿರ, ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಉತ್ತರಾಷಾಢ. ಈ ನಕ್ಷತ್ರದವರು ಮೂರನೇ ತಾರೀಕು ಮಾಡ್ಕೋಬೋದು. ನಂತರ ನಮಗೆ ಸಿಗೋದು ಹದಿಮೂರನೇ ತಾರೀಕು. ಹದಿಮೂರನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ. ಸೊ ಸಪ್ತಮಿ ದಿವಸ ಆರಿದ್ರ ನಕ್ಷತ್ರಕ್ಕೆ ಯಾವ್ಯಾವ ನಕ್ಷತ್ರ ಮ್ಯಾಚ್ ಆಗುತ್ತೆ ಮಾಡ್ಕೋಬೋದು ಅಂದರೆ ಪುನರ್ವಸು, ಆಶ್ಲೇಷ, ಪೂರ್ವ ಫಾಲ್ಗುಣಿ, ಹಸ್ತ, ಚಿತ್ತ, ವಿಶಾಖ, ಜ್ಯೇಷ್ಠ, ಪೂರ್ವಾಷಾಢ, ಶ್ರವಣ, ಧನಿಷ್ಠ, ಪೂರ್ವಭಾದ್ರ, ರೇವತಿ, ಭರಣಿ, ರೋಹಿಣಿ, ಮೃಗಶಿರ. ಈ ನಕ್ಷತ್ರಗಳು ಆವತ್ತಿನ ದಿನ ಮಾಡ್ಕೋಬೋದು. ಏನೇ ಶುಭ ಕಾರ್ಯಗಳು ಬೇಕಾದ್ರೆ ಹದಿಮೂರನೇ ತಾರೀಕು ಸಪ್ತಮಿ ಆರಿದ್ರ ನಕ್ಷತ್ರ ದಿವಸ ಮಾಡ್ಕೋಬೋದು. ನಂತರ ನಮಗೆ ಸಿಗೋದು ಹದಿನಾರನೇ ತಾರೀಕು ಅಕ್ಟೋಬರ್ ದಶಮಿ. ಸೊ ಆಶ್ಲೇಷ ನಕ್ಷತ್ರ ಬರುತ್ತೆ. ಆಶ್ಲೇಷ ನಕ್ಷತ್ರಕ್ಕೆ ಯಾವ್ಯಾವ ಬೇರೆ ನಕ್ಷತ್ರದವರು ಮ್ಯಾಚ್ ಆಗ್ತಾರೆ ನೋಡೋಣ. ಮಗ, ಉತ್ತರ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ, ಮೂಲ, ಉತ್ತರಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಬ್ಬ. ಈ ನಕ್ಷತ್ರಗಳು ಅವತ್ತಿನ ದಿನ ಆ ನಕ್ಷತ್ರದವರು ಆವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ನಂತರ ಜ್ಯೇಷ್ಠ ನಕ್ಷತ್ರ ಬರುತ್ತೆ ಇಪ್ಪತ್ತಾರು ಅಕ್ಟೋಬರು ಜ್ಯೇಷ್ಠ ನಕ್ಷತ್ರ. ಆವಾಗ ಜ್ಯೇಷ್ಠ ನಕ್ಷತ್ರದ ಯಾರಿಗೆ ಮ್ಯಾಚ್ ಆಗುತ್ತೆ ಅಂದರೆ ಮೂಲ, ಪೂರ್ವಾಷಾಢ, ಧನಿಷ್ಠ, ಪೂರ್ವಭಾದ್ರ, ಉತ್ತರ ಭಾದ್ರ, ಅಶ್ವಿನಿ, ಕೃತಿಕಾ, ಮೃಗಶಿರ, ಪುನರ್ವಸು, ಪುಷ್ಯ, ಮಘ, ಪೂರ್ವ ಫಾಲ್ಗುಣಿ, ಚಿತ್ತ, ವಿಶಾಖ, ಅನುರಾಧ. ಈ ನಕ್ಷತ್ರಗಳು ನಿಮಗೆ ಅದು ನಿಮಗೆ ಮುಹೂರ್ತ ಭಾಗಗಳಿಗೆ ಅನುಕೂಲ ಆಗುತ್ತೆ. ಅವತ್ತಿನ ದಿನ ಶುಭ ಕಾರ್ಯಗಳು ಮಾಡ್ಕೋಬೋದು. ಈಗ ನಮಗೆ ಮುಹೂರ್ತ ಭಾಗದ ನಂತರ ನಮಗೆ ದ್ವಾದಶ ರಾಶಿಗಳ ಫಲಗಳ ಬಗ್ಗೆ ತಿಳ್ಕೊಳ್ಳೋಣ. ನೋಡಿ, ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ದ್ವಾದಶ ರಾಶಿ ಫಲಗಳಿಗೂ ಮುಂಚೆ ಏನು ತಿಳ್ಕೊಬೇಕಾಗಿದೆ ಅಂದರೆ ಯಾವ ಯಾವ ಗ್ರಹಗಳು ಅಕ್ಟೋಬರ್ನೇ ತಾರೀಕಿನಲ್ಲಿ ನಮಗೆ ಎಲ್ಲೆಲ್ಲಿ ಸಂಚಾರ ಮಾಡ್ತಿದೆ ಅಂತ ನೋಡೋಣ. ನಮಗೆ ಗುರು ಇಪ್ಪತ್ತೊಂದು ಅಕ್ಟೋಬರ್ಗೆ ಉಚ್ಚ ಸ್ಥಿತಿ ಅಂದರೆ ಕರ್ಕಾಟಕ ರಾಶಿಯಲ್ಲಿ ಸಂಚಾರ ಮಾಡುತ್ತೆ. ಇಪ್ಪತ್ತೊಂದನೇ ಅಕ್ಟೋಬರ್ ತನಕನೂ ನಮಗೆ ಮಿಥುನ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ. ಸೊ ಇವಾಗ ಗುರು ನಮ್ಗೆ ಈ ಕಂಫರ್ಟಬಲ್ ಜಾಗಕ್ಕೆ ಹೋಯ್ತು. ಗುರು ಇವಾಗ ಪ್ರತಿಯೊಂದಕ್ಕೂ ಮಿಥುನ ರಾಶಿ ಅಧಿಪತಿ ಬುಧ. ಸೊ ಬುಧನ ಮೇಲೆ ಡಿಪೆಂಡ್ ಅಂದರೆ ಲೆಕ್ಕಾಚಾರ ಮಾಡಿ ನಿಮಗೆ ಫಲ ಕೊಡ್ತಾ ಇತ್ತು. ಕರ್ಕಾಟಕ ರಾಶಿಯಲ್ಲಿ ಏನಾಯಿತು, ಚಂದ್ರನ ಮನೆ. ಸೊ ಅಲ್ಲಿ ಉಚ್ಚ ಸ್ಥಿತಿಯಲ್ಲಿರುತ್ತೆ, ಅಂದರೆ ಅಲ್ಲಿ ಕಂಫರ್ಟಬಲ್ ಆಗಿ ಯಾವ ಗುರು ಇರುತ್ತೋ ಅವಾಗ ನಿಮಗೆ ಫಲಗಳು ಹೆಚ್ಚಾಗಿ ಕೊಡುತ್ತೆ ಅಂತ. ಅಂದರೆ ಅವ್ರಿಗೆ ಕಂಫರ್ಟ್ ಇರುತ್ತೆ, ಅವರು ಅವ್ರ ಡೊಮೈನ್ ಅಂದರೆ ಅವ್ರ ಶಕ್ತಿನ ಪೂರ್ತಿ ಪ್ರದರ್ಶನ ಮಾಡೋಕ್ಕೆ.
ನಂತರ ನಮಗೆ ಶುಕ್ರ ನೋಡಿ ಕನ್ಯಾ ರಾಶಿಗೆ ಬಂತು. ಈಗ ಕನ್ಯಾ ರಾಶಿ, ಈಗ ಶುಕ್ರಂದು ಕಾರಕ ಏನು? ಲಕ್ಸುರಿ ಕಾರಕ, ನೆಮ್ಮದಿಗೆ ಒಂಥರ ಆರಾಮಾಗಿರೋದು. ನೆಮ್ಮದಿ ಅನ್ನೋಕ್ಕಿಂತ ನಿಮಗೆ ಲಕ್ಸುರಿ, ಒಂಥರ ಐ ಐಷಾರಾಮಿ ಜೀವನ, ಒಂಥರ ಸುಖ ಹೆಚ್ಚುತ್ತೆ. ಹಣಕಾಸು, ಪ್ರೀತಿ ಪ್ರೇಮ, ಸಾಮರಸ್ಯ, ಪತ್ನಿ, ಸೊ ಈ ಥರ ಈ ಈಗ ಇದು ಬುಧನ ಮನೆಗೆ ಬಂದಾಗ ಲೆಕ್ಕಾಚಾರ ಆಗುತ್ತೆ. ಶುಕ್ರ ಲೆಕ್ಕಾಚಾರ ಹಾಕಲ್ಲ, ಅದು ಆರಾಮ ಕೊಡುತ್ತೆ. ನೋಡಿ, ಶುಕ್ರ ಉಚ್ಚ ಇಲ್ಲಿ ಹನ್ನೆರಡನೇ ಮನೆಯಲ್ಲಿ ಗುರು ಮನೆಯಲ್ಲಿ, ಶುಕ್ರ ಉಚ್ಚ ಇಲ್ಲಿ ಗುರು ಮನೆಯಲ್ಲಿ ಹನ್ನೆರಡನೇ ಮನೆಯಲ್ಲಿ ಅಂದ್ರೆ ಚೆನ್ನಾಗಿ ಖರ್ಚು ಮಾಡ್ತಾ ಇದ್ರೆ ಶುಕ್ರ ಕಂಫರ್ಟಬಲ್ ಆಗಿರುತ್ತೆ. ಬಟ್ ಕನ್ಯಾ ರಾಶಿಲಿ ಏನಾಗುತ್ತೆ, ಲೆಕ್ಕಾಚಾರ ಎಲ್ಲದಕ್ಕೂ ಎಲ್ಲದಕ್ಕೂ ಹಿಡಿತಾ ಬರುತ್ತೆ. ಹಾಗಾಗಿ ಶುಕ್ರ ಅಲ್ಲಿ ಅನ್ಕಂಫರ್ಟಬಲ್ ಅಷ್ಟೇ. ಶುಕ್ರ ನೀಚ ಆದ ನಿಮಗೆ ಆ ಕಷ್ಟ ಬರುತ್ತೆ ಅನ್ನೋ ತರ ಅಲ್ಲ. ಶುಕ್ರ ಕಂಫರ್ಟಬಲ್ ಆಗಿ ಏನು ಅದು ಲಕ್ಸುರಿನ ಎಂಜಾಯ್ ಮಾಡೋಕ್ಕಾಗಲ್ಲ, ಹಿಡಿತಾ ಇರುತ್ತೆ ಬುಧಂದು, ಲೆಕ್ಕಾಚಾರ ಇರುತ್ತೆ, ಪ್ರತಿಯೊಂದು ಹಣಕಾಸಿಗೂ ಲೆಕ್ಕಾಚಾರ ಇರುತ್ತೆ. ಈಗ ಕೇತು ಜೊತೆ ಶುಕ್ರನಿಗಿಂತ ಈಗ ಬುಧನ ಮನೆಯಲ್ಲಿರೋ ಶುಕ್ರನೇ ಎಷ್ಟೋ ಉತ್ತಮ ರಿಸಲ್ಟ್ ಕೊಡುತ್ತೆ ನಿಮಗೆ. ಹಾಗಾಗಿ ಏನು ತಲೆ ಕೆಡಿಸ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ನೆಕ್ಸ್ಟ್ ನೋಡಿ, ರವಿ ಹದಿನೈದನೇ ತಾರೀಕು ತನಕ ಇದ್ದು ಅಕ್ಟೋಬರ್ ಹದಿನೈದನೇ ನಂತರ ತುಲಾ ರಾಶಿಗೆ ಹೋಗುತ್ತೆ, ಶತ್ರುಸ್ಥಾನ ಮತ್ತೆ ಶುಕ್ರನ ಸ್ಥಾನ. ಮತ್ತೆ ಸೂರ್ಯ ಶತ್ರುಸ್ಥಾನ ಅಂದ್ರೆ ಅರ್ಥ ಏನು? ಸೂರ್ಯ ತೇಜಸ್ಸು, ಸೂರ್ಯ ಅಗ್ನಿತತ್ವ, ಸ್ಟ್ರೈಟ್ ಫಾರ್ವರ್ಡ್. ಶುಕ್ರ ಏನಾಗುತ್ತೆ ಇಲ್ಲಿ ಡಿಪ್ಲೊಮ್ಯಾಟಿಕ್, ಬ್ಯಾಲೆನ್ಸ್ಡ್. ಇಲ್ಲಿ ನಮಗೆ ಅದಕ್ಕೆ ಸೂರ್ಯ ಇಲ್ಲಿ ನೀಚನಾಗ್ತಾನೆ. ಯಾಕಂದ್ರೆ ಇಲ್ಲಿ ಕಂಫರ್ಟ್ ಇಲ್ಲ ಅಂತ ಸೂರ್ಯನ ಅಷ್ಟೇ ಬಿಟ್ರೆ ಅಲ್ಲಿ ಎಕ್ಸ್ಟ್ರಾರ್ಡಿನರಿ ನೆಗೆಟಿವ್ ರಿಸಲ್ಟ್ ಕೊಡುತ್ತೆ ಅಂತ ಏನಿಲ್ಲ. ಕುಜನು ಹಂಗೆ ಶುಕ್ರನ ಮನೇಲಿ ನೆಗೆಟಿವ್ ಆಗುತ್ತೆ. ಅದು ನೋಡಿ, ಎರಡು ಫೈರಿ ಪ್ಲಾನೆಟ್ ಶತ್ರು ಮನೇಲಿ ಕೂತಿದೆ. ಈಗ ಕುಜ ಮತ್ತೆ ರವಿ ಎರಡೂ ಶುಕ್ರನ ಮನೇಲಿ ಕೂತ್ಕೊಂತು ತುಲಾ ರಾಶಿಲಿ. ಸೊ ಇವಾಗ ಬ್ಯಾಲೆನ್ಸ್ಡ್ ಆಗಿರ್ಬೇಕು ಅಂತ ಅರ್ಜೆಂಟ್ ಮಾಡಿದ್ರೆ ಕೆಲಸ ಆಗಲ್ಲ ಅಂತ ತಿಳ್ಕೊಂಡ್ರೆ ಸಾಕು. ಇನ್ನು ನಿಮ್ಗೆ ಈಗ ನೋಡಿ, ಯಾವಾಗ ಅನ್ಕಂಫರ್ಟ್ ಜಾಗದಲ್ಲಿ ಕುಜ ಮತ್ತು ಸೂರ್ಯ ಇರ್ತಾರೋ ಆಗ ಅಣ್ಣ ತಮ್ಮಂದ್ರ ಜೊತೆ ಸ್ವಲ್ಪ ಭಿನ್ನಾಭಿಪ್ರಾಯ ಬರುವಂತ ಚಾನ್ಸಸ್ ಇರುತ್ತೆ. ಬಟ್ ಶುಕ್ರನ ಮನೇಲಿ ಇದ್ರೆ ಬ್ಯಾಲೆನ್ಸ್ಡ್ ಆಗಿರುತ್ತೆ. ಹಾಗಾಗಿ ಚಿಂತೆ ಮಾಡೋದು ಬೇಡ, ಅರ್ಜೆಂಟ್ ಮಾಡಬಾರ್ದು ಯಾವುದೇ ವಿಷಯದಲ್ಲಿ ಅಂತ ಅಲ್ಲಿ ತಿಳ್ಕೊಬೇಕಷ್ಟೇ ನಾವು. ಸೊ ಹಾಗಾಗಿ ಈಗ ಪ್ಲಾನೆಟರಿ ಪೊಸಿಷನ್ ಇಂದ ರಾಹು ಕುಂಭರಾಶಿಯಲ್ಲಿ ಸಂಚಾರ ಮಾಡುತ್ತೆ, ಶನಿ ವಕ್ರಿಯವಾಗಿ ನವೆಂಬರ್ ಇಪ್ಪತ್ತರ ತನಕ. ಸೊ ಹಾಗಾಗಿ ಬೇರೆ ಪ್ಲಾನೆಟರಿ ಪೊಸಿಷನ್ ನಾವಂತ ತಲೆ ಕೆಡಿಸ್ಕೋಬೇಕಾಗಿಲ್ಲ. ಈಗ ಬುಧ ಕೂಡ ಸಂಚಾರ ಮಾಡುತ್ತೆ ಈಗ ತುಲಾ ರಾಶಿಯಲ್ಲೇ. ಸೊ ರವಿ, ಬುಧ, ಕುಜ ಮೂರು ಗ್ರಹಗಳು ನಮಗೆ ತುಲಾ ರಾಶಿಯಲ್ಲೇ ಸಂಚಾರ ಮಾಡ್ತಿದೆ. ಬುಧ ಕಂಫರ್ಟಬಲ್ ಆಗಿರುತ್ತೆ ಶುಕ್ರನ ಮನೆಯಲ್ಲಿ. ಹಾಗಾಗಿ ಸೊ ಇಲ್ಲಿ ನಮಗೆ ಎಜುಕೇಶನ್, ಬುಧ ಎಜುಕೇಶನ್ ಆಯಿತು, ವ್ಯಾಪಾರ ಆಯಿತು, ಇಂಟೆಲಿಜೆನ್ಸ್ ಆಯಿತು, ಇದು ಕಂಫರ್ಟಬಲ್ ಆಗಿದೆ. ತುಲಾ ರಾಶಿ ನೋಡಿ, ತುಲಾ ರಾಶಿ ಅವರಿಗೆ ನಮಗೆ ಹನ್ನೆರಡನೇ ಮನೆಯಲ್ಲಿ ಶುಕ್ರ ನೀಚ, ನಿಮ್ಮ ರಾಶ್ಯಾಧಿಪ ಹನ್ನೆರಡನೇ ಮನೆಯಲ್ಲಿ ನೀಚ, ನಿಮಗೆ ಮತ್ತೆ ಅಷ್ಟಮಾಧಿಪನೂ ಆಗ್ತಾನೆ ಶುಕ್ರ. ಒನ್ ಏಟ್ ಟ್ವೆಲ್ ಬಂತ ಅನ್ನೆಸೆಸರಿ ಖರ್ಚು ಹೆಚ್ಚಾಗುತ್ತೆ. ಅಥವಾ ನಿಮಗೆ ನಿಮ್ಮ ವಸ್ತ್ರ ಆಕಸ್ಮಿಕ, ಅಂದರೆ ಎಂಟನೇ ಮನೆಯಲ್ಲಿ ಇರೋದ್ರಿಂದ ಆಕಸ್ಮಿಕವಾಗಿ ಬಟ್ಟೆ ಖರೀದಿ ಮಾಡೋದು, ಜ್ಯುವೆಲರಿ ಖರೀದಿ ಮಾಡೋದು, ಏನಾನ ಒಂದು ವಸ್ತ್ರ ಖರೀದಿ ಮಾಡೋದು. ನೋಡಿ, ಗುರು ನಿಮ್ಗೆ ಒಂಬತ್ತನೇ ಮನೆಯಲ್ಲಿ ಸಂಚಾರ ಮಾಡ್ತಾ ಇದೆ, ದೃಷ್ಟಿ ನಿಮ್ಮ ರಾಶಿ ಮೇಲೆ ಇದೆ, ಶುಭ ಕಾರ್ಯಗಳಿಗೆ ಖರ್ಚು ಹೆಚ್ಚಾಗಬಹುದು. ಸೊ ಆ ಖರ್ಚು ದುಂದು ವೆಚ್ಚ ಆಗಬಾರದು. ಸೊ ಹಾಗಾಗಿ ಎಚ್ಚರಿಕೆ ವಹಿಸಬೇಕು. ಶುಕ್ರ ಹನ್ನೆರಡನೇ ಮನೆಯಲ್ಲಿ ನೀಚ ಆಗ್ಬಿಟ್ರೆ ಬೇಡದೇ ಇರೋ ಬೆಡ್ಶೀಟ್ಗಳು ತೊಗೊಳೋದು, ಅಂದರೆ ಬೆಡ್ ರಿಲೇಟೆಡ್ ಮಲ ಅಂದರೆ ಶಯನ ಕಕ್ಷಕ್ಕೆ ಬೇಕಾದ್ರೆ ಬೆಡ್ರೂಮ್ ಬೇಕಾಗಿರೋ ವಸ್ತುಗಳನ್ನ ಹೆಚ್ಚಾಗಿ ಪರ್ಚೇಸ್ ಮಾಡಿಬಿಡೋದು. ಸೊ ಹಾಗಾಗಿ ಅದಕ್ಕೆ ಎಚ್ಚರಿಕೆ ವಹಿಸಬೇಕಾಗುತ್ತೆ. ನಂತರ ಲಕ್ಸುರಿ ಐಟಮ್ಗಳನ್ನ ಪರ್ಚೇಸ್ ಮಾಡೋದು. ನಂತರ ನೋಡಿ, ರವಿ ಕೂಡ ಹನ್ನೆರಡನೇ ಮನೇಲಿದೆ, ಅತಿಯಾಗಿ ಖರ್ಚು ಹೆಚ್ಚು ತೋರಿಸುತ್ತೆ. ಹನ್ನೊಂದನೇ ಮನೆ ಅಧಿಪತಿ ಬರುತ್ತೆ ದುಡ್ಡು, ಹಾಗೆ ಖರ್ಚು ಆಗುತ್ತೆ. ಯಾಕಂದ್ರೆ ಹನ್ನೊಂದನೇ ಮನೆ ಅಧಿಪತಿ ಸೂರ್ಯ ಹನ್ನೆರಡರಲ್ಲಿದೆ, ಹಣಕಾಸು ಬರುತ್ತೆ, ಖರ್ಚು ಹೆಚ್ಚಾಗುತ್ತೆ ಅಂತ. ನಂತರ ನಿಮಗೆ ಎರಡನೇ ಅಕ್ಟೋಬರ್ ಸೆಕೆಂಡ್ ಹಾಫಲ್ಲಿ ಅಲ್ಲಿ ಬುಧ, ಕುಜ, ರವಿ ಎಲ್ಲ ನಿಮ್ಮ ರಾಶಿಗೆ ಬಂತು. ಎಕ್ಸಸ್ ಆಫ್ ಹೀಟ್ ಆಗೋದು, ಕೋಪ ಜಾಸ್ತಿ ಬರೋದು, ಅಗ್ರೆಷನ್ ಬರೋದು. ಸೊ ಹಾಗಾಗಿ ನಿಮ್ಮ ಮಾತಿನ ಮೇಲೆ ಏಳನೇ ಮನೆ ಅಧಿಪತಿ ಕುಜ ಸ್ವಂತ ರಾಶಿ ನೋಡುತ್ತೆ. ವ್ಯಾಪಾರ ವ್ಯವಹಾರಗಳು ಒಳ್ಳೆಯದು, ಆದರೆ ಕೋಪ ತಾಪಗಳನ್ನ ಕಂಟ್ರೋಲ್ ಮಾಡಬೇಕು. ಬಿ ಪಿ ಹೆಚ್ಚಾಗೋದು, ಆತುರದಿಂದ ನಿಮ್ಮಲ್ಲಿ ತಪ್ಪಾಗೋದು. ಆತುರ ಪಡಬೇಡಿ, ಯೋಚನೆ ಮಾಡಿ ಕೆಲಸ ಮಾಡಿ. ತುಲಾರಾಶಿಯವ್ರಿಗೆ ಏನಾಗುತ್ತೆ ಗೊತ್ತಾ, ಪಂಚಮದಲ್ಲೇನೆ ರಾಹು ಇರೋದ್ರಿಂದ ಮಕ್ಕಳ ವಿಚಾರದಲ್ಲಿ ಏನಾರ ಸಣ್ಣ ಪುಟ್ಟ ವಿಷಯ ಕಿತ್ತಾಟ ಬರ್ಬೋದು. ಆದರೆ ಅವಸರ ಪಟ್ಟು ಜಗಳ ಮಾಡ್ಕೊಳಕ್ ಹೋಗಬೇಡಿ, ಸ್ವಲ್ಪ ಸಂಯಮ ಕಾಪಾಡಿ, ಎಲ್ಲ ಸರಿ ಹೋಗುತ್ತೆ. ಇನ್ನು ಆರನೇ ಮನೆ ಶನಿ ವಕ್ರವಾಗಿದೆ, ಅದು ಐದನೇ ಮನೆ ಕೊಡ್ತಾ ಇದೆ. ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ಮು, ಅಜೀರ್ಣ ಆಗೋದು. ಹಾಗಾಗಿ ಶನಿ ಶಾಂತಿನೂ ಅಗತ್ಯ, ರಾಹು ಶಾಂತಿನೂ ಅಗತ್ಯ ತುಲಾರಾಶಿಯವರಿಗೆ. ಗುರು ನಿಮ್ಮ ಮೇಲೆ ದೃಷ್ಟಿ ಬಿದ್ದಿದೆ, ಕರ್ಮಸ್ಥಾನಕ್ಕೆ ಇಪ್ಪತ್ತೊಂದರ ನಂತರ ಹೋಗುತ್ತೆ. ಕೆಲಸದಲ್ಲಿ ಏನಾದರೂ ಒಳ್ಳೆ ಬದಲಾವಣೆ ಆಗುತ್ತೆ ನಿಮಗೆ ಈ ತಿಂಗಳಲ್ಲಿ. ತುಲಾರಾಶಿಯವರಿಗೆ ಕೆಲಸದಲ್ಲಿ ಒಳ್ಳೆ ಬದಲಾವಣೆ ಆಗುತ್ತೆ. ಮಕ್ಕಳ ವಿಷಯದಲ್ಲಿ ಎಚ್ಚರಿಕೆ ವಹಿಸಬೇಕು. ಅತಿ ಹೆಚ್ಚಾಗಿ ಖರ್ಚಾಗಬಹುದು. ಶುಕ್ರ ಮತ್ತು ರಾಹು ಶಾಂತಿ ಅಗತ್ಯ. ನೋಡಿ, ರಾಹುಗೋಸ್ಕರ ಉದ್ದಿನ ಬೇಳೆಯನ್ನು ದುರ್ಗಾದೇವಿ ದೇವಸ್ಥಾನದಲ್ಲಾದರೂ ಕೊಡಿ, ಅಥವಾ ಸ್ನೇಹಿತರಿಗೆ ಉದ್ದಿನ ವಡೆನ ಮಾಡಿ ಒಂದು ಉಪಹಾರ ಉಪಹಾರವಾಗಿ ಕೊಡೋದ್ರಿಂದನೂ ಒಳ್ಳೇದಾಗುತ್ತೆ. ಶುಕ್ರಗೆ ಅವರೆಕಾಳನ್ನು ದುರ್ಗಾ ಪರಮೇಶ್ವರಿ ಕೊಡೋದು, ಅದು ಅವರೆಕಾಳನ್ನು ಉಪ್ಪಿಟ್ಟು ಗಿಪ್ಪಿಟ್ಟು ಮಾಡಿ ಸ್ನೇಹಿತರಿಗೆ ಕೊಡೋದ್ರಿಂದ ಕೂಡ ಪರಿಹಾರಗಳಾಗುತ್ತೆ. ಹೆಣ್ಮ ಹಬ್ಬಕ್ಕೆ ಹೆಣ್ಮಕ್ಳನ್ನ ಕರೆದು ಬಾಗಿನ ಕೊಡೋದ್ರಿಂದ ಕೂಡ ನಿಮಗೆ ಅದು ಪರಿಹಾರಗಳಾಗುತ್ತೆ. ಒಟ್ಟಾರೆ ತಗೊಂಡ್ರೆ ತುಲಾ ರಾಶಿಗೆ ಮಿಶ್ರ ಫಲ ಅಂತ ಹೇಳ್ಬೋದು. ಸ್ವಲ್ಪ ಎಚ್ಚರಿಕೆ ಮಕ್ಕಳ ವಿಷಯದಲ್ಲಿ, ಫ್ಯಾಮಿಲಿ ವಿಷಯದಲ್ಲಿ. ನೋಡಿ, ಸೂರ್ಯ ಅಂದ್ರೆ ಫ್ಯಾಮಿಲಿ, ಐದನೇ ಮನೆ ಅಂದ್ರೆ ಮಕ್ಕಳು, ಹೈಯರ್ ಎಜುಕೇಶನ್, ಈ ವಿಷಯದಲ್ಲಿ ಎಚ್ಚರಿಕೆ ವಹಿಸಿದ್ರೆ ಬೇರೆ ವಿಷಯದಲ್ಲೆಲ್ಲ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಒಳ್ಳೆಯದಾಗಲಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.